ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರವಾಗಿ ಪ್ರೋತ್ಸಾಹಿಸಿ ಸಬ್ಸ್ಕ್ರೈಬ್ ಮಾಡಿ ವೀಕ್ಷಿಸುತ್ತಿರುವ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಪ್ರಥಮತಃ ತಮಗೆಲ್ಲರಿಗೂ ಈ ಕನ್ನಡ ರಾಜ್ಯೋತ್ಸವ ಅಥವಾ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು, ಹಾಗೆಯೇ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯವನ್ನು ಕೊಡುತ್ತಾ ನವೆಂಬರ್ ತಿಂಗಳ ಮಕರ ರಾಶಿಯ ಭವಿಷ್ಯವನ್ನು ಅವಲೋಕಿಸೋಣ. ನವೆಂಬರ್ ತಿಂಗಳು ದೀಪಾವಳಿಯ ಒಂದು ಪರ್ವಕಾಲದ ಒಂದು ಆರಂಭ ಆಗ್ತಾಯಿದೆ. ದೀಪಾವಳಿಯ ಅಮಾವಾಸ್ಯೆ ನವೆಂಬರ್ 1ಕ್ಕೆ, ದೀಪಾವಳಿಯ ಒಂದು ಪಾಡ್ಯಮಿ ಅಥವಾ ದೀಪಾವಳಿಯ ಒಂದು ಆ ಪ್ರತಿಪದಾ ತಿಥಿಯು ಈ ನವೆಂಬರ್ 2ರಂದು ಬರ್ತಾಯಿದೆ. ನಮ್ಮ ದೇಶದ ಮಹತ್ವದ ಬೆಳಕಿನ ಹಬ್ಬ. ಆ ದೀಪಾವಳಿಯ ಕುರಿತಾದ ಒಂದು ವಾರ್ಷಿಕ ರಾಶಿ ಭವಿಷ್ಯವನ್ನು ಈಗಾಗಲೇ ಪ್ರಸಾರ ಮಾಡಿದ್ದೇನೆ. ಅಂದರೆ ಈ ದೀಪಾವಳಿಯಿಂದ ಮುಂದಿನ ದೀಪಾವಳಿವರೆಗೂ ಅನ್ವಯವಾಗುವಂಥ ಒಂದು ದೀಪಾವಳಿಯ ಸಂಕ್ಷಿಪ್ತವಾದ ಫಲ ವಿವರಣೆ. ಅದನ್ನು ಹಲವರು ಈಗಾಗಲೇ ವೀಕ್ಷಿಸಿದ್ದೀರಾ, ಯಾರು ವೀಕ್ಷಿಸಿಲ್ಲ ಅದರಲ್ಲಿ ನಿಮ್ಮ ರಾಶಿಗೆ ಅನುಗುಣವಾದ ದೀಪಾವಳಿ ಫಲವನ್ನು ಜೊತೆಗೆ ಸಾರ್ವತ್ರಿಕ ಅಂದರೆ ಸಾರ್ವಜನಿಕವಾದ ಫಲವನ್ನು ವೀಕ್ಷಿಸಿಕೊಳ್ಳಿ. ಆ ದೀಪಾವಳಿಯ ಫಲದಲ್ಲಿ ಆಗುವಂಥ ಗ್ರಹಗಳ ಒಂದು ಚಲನೆ ಅಥವಾ ಗ್ರಹಗಳ ಒಂದು ಏರುಪೇರುಗಳು ಅಥವಾ ನಿಮಗೆ ಆಗುವಂಥ ಲಾಭ ನಷ್ಟ ಇತ್ಯಾದಿಗಳ ವಿವರ ಸಂಕ್ಷಿಪ್ತವಾಗಿ ಆ ದೀಪಾವಳಿ ಫಲದಲ್ಲಿ ನಿರೂಪಣೆ ಮಾಡಲಾಗಿದೆ. ಇನ್ನು ಮಕರ ರಾಶಿಗೆ ನವೆಂಬರ್ ತಿಂಗಳ ಭವಿಷ್ಯವನ್ನು ಈಗ ಗಮನಿಸಿದರೆ, ನವೆಂಬರ್ ತಿಂಗಳು ಮಕರ ರಾಶಿಗೆ ಭಾಗ್ಯೋದಯದ ಬಾಗಿಲು ತೆರೆಯುವಂಥದ್ದು, ಭಾಗ್ಯದ ಬಾಗಿಲು ತೆರೆಯುವಂಥ ಒಂದು ಮಾಸ ಆಗಿರುತ್ತೆ. ಅದೇ ರೀತಿ ನೆಮ್ಮದಿಯ ದಿನ ಮತ್ತೆ ಮರುಕಳಿಸುವಂಥ ದಿನಗಳು, ನೆಮ್ಮದಿಯ ದಿನಗಳು ನಿಮಗೆ ಮತ್ತೆ ವಾಪಸ್ ಬರ್ತಾ ಇರ್ತವೆ. ಭಾಳಷ್ಟು ವರ್ಷಾನುಗಟ್ಟಲೆಯಿಂದ ಅಂದರೆ ಸುಮಾರು 6.5-7 ವರ್ಷಗಳಿಂದ ನಿಮಗೆ ಇನ್ನಷ್ಟು ವಿವಿಧ ರೀತಿಯ ಒಂದು ಸಂಕಷ್ಟಗಳನ್ನು, ನಾನಾ ರೀತಿಯ ಅಪವಾದಗಳನ್ನು, ಜೀವನದಲ್ಲಿ ಕಂಡು ಕೇಳರಿದಂಥ ನಾನಾ ರೀತಿಯ ಒಂದು ಪರೀಕ್ಷೆಗಳನ್ನು, ಸವಾಲುಗಳನ್ನು ಆ ಶನಿ ಮಹಾರಾಜರ ಸಾಡೆ ಸಾತಿಯ ಪ್ರಭಾವದಲ್ಲಿ ನೀವು ಗಮನಿಸಿದ್ದೀರಾ. ಅಲ್ಲಿ ನೀವು ಆ ಪರೀಕ್ಷೆಗಳಲ್ಲಿ ಹಲವಾರು ನಿಮ್ಮ ಜೀವನದಲ್ಲಿ ನೀವು ಪಾಠಗಳನ್ನು ಕಲಿತಿದ್ದೀರಾ. ಹಲವಾರು ನಿಮ್ಮ ಒಂದು ಕಾಮ, ಕ್ರೋಧ, ಮದ, ಮೋಹ, ಲೋಭ, ಮತ್ಸರ ಅಂತ ಹೇಳಿ ಷಡ್ವರ್ಗಗಳು ಅಂದರೆ ಅರಿಷಡ್ವರ್ಗ ಅಂತ ಹೇಳಿದ್ರೆ ಆ ಷಡ್ವರ್ಗಗಳಿಗೆ ಆಗಾಗ ಅಲ್ಲಲ್ಲಿ ಶನಿ ಮಹಾರಾಜರು ಕೊಟ್ಟಂಥ ಒಂದು ಏಟುಗಳಿಂದ ಅಥವಾ ಪಾಠಗಳಿಂದ ನೀವು ಈಗ ಬಂದು ಪರಿಪೂರ್ಣ ವ್ಯಕ್ತಿಯಾಗಿದ್ದರೆ ಯಾವ ರೀತಿ ಒಂದು ಉಳಿಯ ಏಟಿನಿಂದ ಒಂದು ಉತ್ತಮವಾದ ಸುಂದರ ಪ್ರತಿಮೆ ರೂಪ ಆಗುತ್ತೋ ಅದೇ ರೀತಿ ಶನಿ ಮಹಾರಾಜರು ನಿಮಗೆ ಆ ಒಂದು ವಿವಿಧ ರೀತಿಯ ಪರೀಕ್ಷೆಗಳ ಉಳಿಯ ಏಟಿನಿಂದ ನಿಮ್ಮನ್ನೀಗ ಒಂದು ಒಳ್ಳೆಯ ಮೂರ್ತಿಯಾಗಿ ರೂಪಿಸಿದ್ದಾರೆ. ಹಾಗಾಗಿ ಮಕರ ರಾಶಿಯವರಿಗೆ ಆ ಒಂದು ಈಗ ಅವರ ಒಂದು ಶನಿಯ ಪ್ರಭಾವ ಕಡಿಮೆ ಆಗ್ತಾ ಬರುವಂಥ ಒಂದು ಕಾಲ. ಇನ್ನೇನು ಮಾರ್ಚ್ ತಿಂಗಳ ಮುಗಿದ್ರೆ ನಿಮ್ಗೆ ಆ ಸಾಡೆ ಸಾತಿಯಿಂದ ನೀವು ಪೂರ್ಣ ವಿಮೋಚನೆ ಆಗುವಂಥ ಕಾಲ ಹತ್ತಿರ ಬರ್ತಾಯಿದೆ. ಹಾಗಾಗಿ ಈಗಾಗಲೇ ನಿಮ್ಗೆ ಅದರ ಒಂದು ಒಳ್ಳೆಯ ಸೂಚನೆಗಳು ಅಂದರೆ ಶಕುನ ಅಂತ ಹೇಳ್ತಾರಲ್ಲ, ಆ ಒಳ್ಳೆಯ ಶಕುನಗಳು ಇತರ ಗ್ರಹಗಳಿಂದ ನಿಮಗೆ ಈಗ ಸಿಗ್ತಾ ಇರ್ತವೆ. ಇತರ ಗ್ರಹಗಳಂದರೆ ಉದಾಹರಣೆಗೆ ನಿಮಗೆ ಈಗ ಈ ತುಲಾ ಮಾಸದಲ್ಲಿ ಆ ರವಿಯ ಒಂದು ಪಿತಾ ಸ್ವರೂಪದಂಥ ಸೂರ್ಯನ ಅನುಗ್ರಹ, ಆ ಸೂರ್ಯನ ವಿಶೇಷವಾದ ಅನುಗ್ರಹ ನಿಮಗೆ ಈ ತಿಂಗಳು ಪೂರ್ತಿ ಇರಲಿದೆ.
ಅದೇ ರೀತಿಯಲ್ಲಿ ಬುಧಾನುಗ್ರಹ ನಿಮಗೆ ತಿಂಗಳು ಪೂರ್ತಿ ಇರುತ್ತದೆ. ಶುಕ್ರನ ಅನುಗ್ರಹ ನಿಮಗೆ ತಿಂಗಳು ಪೂರ್ತಿ ಇರಲಿದೆ. ಅದೇ ರೀತಿ ರಾಹು ನಿಮಗೆ ಈ ತಿಂಗಳು ಪೂರ್ತಿ ಅನುಗ್ರಹ ಮಾಡಿದ್ದಾನೆ. ಹಾಗಾಗಿ ಚತುರ್ಗ್ರಹಗಳು ನಾಲ್ಕು ಗ್ರಹಗಳು ನಿಮಗೆ ಈ ತಿಂಗಳಲ್ಲಿ ವಿಶೇಷವಾದ ಬೆಂಬಲವನ್ನು ಕೊಡ್ತಾ ನಿಮಗೆ ಆ ಒಂದು ಶನಿ ಪ್ರಭಾವದಿಂದ ನೀವು ನಿಧಾನವಾಗಿ ಬಿಡುಗಡೆ ಆಗ್ತಿರುವಂಥ ಸಂಭ್ರಮದ ಒಂದು ಸಂಭ್ರಮಕ್ಕೆ ಅವರು ನಾಲ್ಕು ಗ್ರಹಗಳಿಗೆ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಈ ತಿಂಗಳಲ್ಲಿ ನಿಮ್ಮ ಅನೇಕ ಕೆಲಸ ಕಾರ್ಯಗಳು ಸಿದ್ಧಿಯಾಗುವಂಥ ಒಂದು ವಿಚಾರಗಳು ನೀವು ಈಗ ನವೆಂಬರ್ನಲ್ಲಿ ಆಶಾವಾದಿಗಳು ಇರ್ಬೋದು. ಜೊತೆಗೆ ಒಂದು ಒಳ್ಳೆಯ ಮನಸ್ಸಿನಿಂದ, ಸಕಾರಾತ್ಮಕ ಭಾವನೆಯಿಂದ ಹಿಂದಿನ ಎಲ್ಲ ಕಹಿ ಘಟನೆಗಳನ್ನು, ಹಿಂದಿನ ಎಲ್ಲ ನೋವುಗಳನ್ನು ಮರೆತು ಉತ್ತಮವಾದ ಒಂದು ಧನಾತ್ಮಕ ಚಿಂತನೆಯನ್ನು ಮನದಲ್ಲಿ ಅಳವಡಿಸಿಕೊಂಡು ಮುಂದೆ ಬರುವಂಥ ಒಳ್ಳೆಯ ಒಂದು ಅವಕಾಶಗಳನ್ನು ನಿರೀಕ್ಷೆ ಮಾಡ್ತಾ ಇದ್ದರೆ ಖಂಡಿತ ನಿಮಗೆ ಉತ್ತಮವಾದ ಫಲ ನವೆಂಬರಲ್ಲಿ ಈಗ ಬರ್ತಾ ಇರುತ್ತೆ. ಹಣಕಾಸಿನ ವಿಚಾರ ಇರ್ಬೋದು, ಆರೋಗ್ಯದ ವಿಚಾರ ಇರ್ಬೋದು, ಅಥವಾ ನಿಮ್ಮ ಒಂದು ಸಾಮರಸ್ಯ ಬಾಂಧವ್ಯದ ವಿಚಾರ ಇರ್ಬೋದು, ಅಥವಾ ಇನ್ನೂ ಯಾವುದೇ ನಿಮ್ಮ ಒಂದು ವೈಯಕ್ತಿಕ ವಿಚಾರ ಇರ್ಬೋದು, ಅವೆಲ್ಲವೂ ಈಗ ಒಂದು ಸುಧಾರಣೆ ಹಂತಕ್ಕೆ ಅಥವಾ ಒಂದು ಟ್ರ್ಯಾಕ್ಗೆ ಬರುತ್ತೆ ಅಂತ ಹೇಳ್ತಾರಲ್ಲ, ಅಥವಾ ಟ್ರ್ಯಾಕ್ಗೆ ಬರುವಂಥ ಒಂದು ಈಗ ಅವಕಾಶಗಳು ಈ ತಿಂಗಳಲ್ಲಿ ನಿರ್ಮಾಣ ಆಗ್ತಾಯಿದೆ. ಮೊದಲನೇದಾಗಿ ಈ ಗ್ರಹಗಳ ಒಂದು ರಾಜ, ಗ್ರಹಗಳಂದರೆ ಸೂರ್ಯನೇ ಗ್ರಹಗಳ ರಾಜ ಅಥವಾ ಗ್ರಹಾಧಿಪ ಅಂತ ಹೇಳ್ತಾರೆ. ನವಗ್ರಹಗಳಿಗೆ ಆ ಸೂರ್ಯನ ಅಧಿಪತಿ, ಸೂರ್ಯನ ಅಧೀನದಲ್ಲಿರ್ತವೆ. ಅದು ನಮ್ಮ ಸೌರಮಂಡಲ ಹೇಳ್ತಾರೆ. ನಮ್ಮ ಸೌರಮಂಡಲದಲ್ಲಿ ಇರುವಂತಹ ಈ ಗ್ರಹಗಳೆಲ್ಲ ನಮ್ಮ ಭೂಮಿಯನ್ನು ಸೇರಿಸಿ ಸೂರ್ಯನ ಅಧೀನಕ್ಕೆ ಒಳಪಟ್ಟಿವೆ. ಸೂರ್ಯನಿಗೆ ಸುತ್ತು ಬರ್ತಾ ಇರುವಂಥದ್ದು ಈ ನವಗ್ರಹಗಳ ಒಂದು ಅದು ಚಲನೆ. ಹಾಗಾಗಿ ಆ ಒಂದು ಗ್ರಹಾಧಿಪನಾದ ಸೂರ್ಯನ ಅನುಗ್ರಹ ನಿಮಗೆ ಈ ತಿಂಗಳಲ್ಲಿ ಪೂರ್ತಿ ಇರಲಿದೆ. ಅಲ್ಲಿ ನಿಮ್ಮ 15ರವರೆಗೂ ಸೂರ್ಯನ ತುಲಾರಾಶಿಯವರು ನಿಮಗೆ ಕರ್ಮಸ್ಥಾನದ ಒಂದು ಲಾಭವನ್ನು, ಜೊತೆಗೆ 16ರಿಂದ ಸೂರ್ಯ ಭಗವಾನರು ವೃಶ್ಚಿಕ ರಾಶಿಗೆ ಪ್ರವೇಶ ಆಗ್ತಾರೆ. ಅಲ್ಲಿಂದ ನಿಮಗೆ ಅಲ್ಲಿ ವಿಶೇಷವಾಗಿ ಲಾಭಸ್ಥಾನದ ಲಾಭವನ್ನು ಕೊಡುತ್ತೆ. ವರ್ಷಕ್ಕೆ ಒಮ್ಮೆ ಬರುವಂಥ ಇದೆಲ್ಲ ಆವಾಗವಾಗ ಬರೋದಿಲ್ಲ ನಿಮಗೆ. ಈಗ ನವೆಂಬರ್ ತಿಂಗಳಲ್ಲಿ ತಿಂಗಳು ಪೂರ್ತಿ ಒಂದು ಬರುವಂಥ ಸೂರ್ಯನ ಅನುಗ್ರಹ ಕೇವಲ ಈ ನವೆಂಬರ್ ತಿಂಗಳಲ್ಲಿ ಅಷ್ಟೇ ಬರುತ್ತೆ. ಮತ್ತು ಯಾವ ತಿಂಗಳಲ್ಲೂ 15-15 ದಿನ ಇರ್ಬೋದು ಅಷ್ಟೇ ಹೊರತು ಈ ತಿಂಗಳು ನಿಮಗೆ ತಿಂಗಳು ಪೂರ್ತಿ ರವಿ ಅನುಗ್ರಹ ಇರುವಂಥದ್ದು ಅಪರೂಪದ ಅವಕಾಶ. ಮಕರ ರಾಶಿಯವರು ಗಮನಿಸಿಕೊಳ್ಳಿ, ಇದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಈ ಒಂದು ಅವಕಾಶದಲ್ಲಿ ನಿಮಗೆ ಆರೋಗ್ಯ ಸುಧಾರಣೆ ಆಗುತ್ತೆ, ಮನಸ್ಸಿಗೆ ನೆಮ್ಮದಿ ಇರುತ್ತೆ. ರವಿಯಿಂದ ನಿಮಗೆ ಅನೇಕ ರೀತಿಯ ಚಿಂತೆಗಳು, ಒತ್ತಡಗಳು ದೂರ ಆಗುತ್ತವೆ. ಜೊತೆಗೆ ಕೌಟುಂಬಿಕವಾಗಿಯೂ ಅಥವಾ ನಿಮ್ಮ ಒಂದು ಬಾಂಧವ್ಯದಲ್ಲಿ ಏನಾದ್ರು ಬಿರುಕುಗಳಿದ್ರೆ ನಿವಾರಣೆ ಆಗುತ್ತೆ. ಅಥವಾ ಕೌಟುಂಬಿಕ ಆಸ್ತಿ ವಿವಾದನೋ ಅಥವಾ ದಾಯಾದಿ ಕಲಹನೋ ಅಥವಾ ಪಿತ್ರಾರ್ಜಿತ ಆಸ್ತಿಗೆ ಸಂಬಂಧಪಟ್ಟ ಕಲಹಗಳು ಅವೆಲ್ಲವೂ ಈಗ ನಿವಾರಣೆಯಾಗಿ ಅವೆಲ್ಲವೂ ಈಗ ನಿಮ್ಮ ಪರವಾಗಿ ಆಗುವಂಥದ್ದು. ಜೊತೆಗೆ ನೀವು ಭೂಮಿ ಕೊಳ್ಳೋದು, ಮನೆ ಕೊಳ್ಳೋದು, ಯಂತ್ರ ವಾಹನ ಕೊಳ್ಳೋದು, ಅದೇ ವಿಚಾರಗಳಿಗೆ ಹಿಂದೆ ಹಿನ್ನಡೆ ಆಗಿದ್ದರೆ ಈಗ ಅದಕ್ಕೆ ಮುನ್ನಡೆ ಆಗಿ ಅದಕ್ಕೆ ಚಾಲನೆ ಸಿಗುತ್ತೆ. ಜೊತೆಗೆ ಬೇರೆ ಬೇರೆ ರೀತಿಯ ನಿಮಗೆ ಉದ್ಯೋಗಗಳಿಗೆ ಯಾರು ಪ್ರಯತ್ನ ಪಡ್ತಾಯಿದ್ರು, ಅದು ಇಂಜಿನಿಯರಿಂಗ್ ಓದಿರೋರು ಇರ್ಬೋದು, ಬೇರೆ ಬೇರೆ ರೀತಿಯ ಇದು ಇನ್ನಿತರ ಡಿಗ್ರಿಗಳನ್ನು ಓದೋರು ಇರ್ಬೋದು, ಅವರಿಗೆ ಉದ್ಯೋಗಕ್ಕೆ ಪ್ರಯತ್ನ ಪಟ್ಟವರಿಗೆ ಈ ನವೆಂಬರ್ ತಿಂಗಳಲ್ಲಿ ಉದ್ಯೋಗದ ಅವಕಾಶ ಅಥವಾ ಆಫರ್ ಲೆಟರ್ಗಳು, ಕಾಲ್ಫರ್ ಲೆಟರ್ಗಳು ಬರುವಂಥ ಸಾಧ್ಯತೆ. ಹಾಗಾಗಿ ಸೂರ್ಯ ಭಗವಾನರು ನಿಮಗೆ ತಿಂಗಳ ಪೂರ್ತಿ ಕರ್ಮ ಮತ್ತು ಲಾಭ ಸ್ಥಾನದಲ್ಲಿ ಇದ್ದುಕೊಂಡು ಅವರಿಗೆ ವಿಶೇಷವಾದ ಲಾಭವನ್ನು ಕೊಡ್ತಾಯಿದ್ದಾರೆ. ಅದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳೋದು ರವಿ ಅನುಗ್ರಹದಿಂದ. ಇನ್ನು ಮಂಗಳನ ವಿಚಾರ, ರವಿಯ ಬಳಿಕ ಮಂಗಳನ ವಿಚಾರ ಗಮನಿಸಿದಾಗ ಮಂಗಳ ನಿಮಗೆ ಅಷ್ಟೊಂದು ಪೂರಕವಾಗಿಲ್ಲ. ಆದರೆ ಅವರ ಮಂಗಳನಿಂದ ನಿಮಗೆ ಹೆಚ್ಚೇನೂ ತೊಂದರೆಗಳು, ಅಪಾಯಗಳನ್ನು ಬರೋದಿಲ್ಲ. ಕೆಲವೊಬ್ಬರಿಗೆ ಸಣ್ಣ ಪುಟ್ಟ ಒಂದು ಮಾತಿನ ಚಕಮಕಿ ಕಲಹಗಳು ಬರ್ಬೋದು. ಕೌಟುಂಬಿಕವಾಗಿ ಗಂಡ ಹೆಂಡತಿಯ ಮಧ್ಯೆ ಸಣ್ಣ ಪುಟ್ಟ ಮನಸ್ತಾಪಗಳಷ್ಟೇ ಬರ್ಬೋದು ಹೊರತು ಗಂಭೀರವಾದ ಏನು ತೊಂದರೆಗಳಿರೋದಿಲ್ಲ. ಹಾಗಾಗಿ ವೈಯಕ್ತಿಕ ಜೀವನ ನಡವಳಿಕೆ, ವಿರುದ್ಧ ಲಿಂಗದವರು ಅಂದರೆ ಸ್ತ್ರೀ ಪುರುಷರ ಒಂದು ಸಂಬಂಧದಲ್ಲಿ ಅಥವಾ ಪತಿ ಪತ್ನಿಯರ ಸಂಬಂಧದಲ್ಲಿ ಸ್ವಲ್ಪ ಸಾಮರಸ್ಯವನ್ನು ಕಾಪಾಡಿಕೊಳ್ಳಿ, ತಾಳ್ಮೆಯನ್ನು ಕಾಪಾಡಿಕೊಳ್ಳುವಂಥ ವಿಚಾರ ಅಷ್ಟೇ ಹೊರತು ಮಂಗಳಿಂದ ಹೆಚ್ಚೇನು ಬಾಧಕಗಳಿರುವುದಿಲ್ಲ. ಇನ್ನು ಬುಧನ ವಿಚಾರ ಗಮನಿಸಿದಾಗ ಇದೇ ಬಾರಿ ನಿಮಗೆ ಆ ಬುಧನು ಅಲ್ಲಿ ಲಾಭಸ್ಥಾನದಲ್ಲಿ ಬರ್ತಾನೆ. ಯಾವ ರೀತಿ ಆ ರವಿ ನಿಮಗೆ ವೃಶ್ಚಿಕದಲ್ಲಿ ಬರ್ತಾನೋ, ಬುಧನ ಒಂದು ವೃಶ್ಚಿಕ ರಾಶಿಗೆ ಬುಧನ ವೃಶ್ಚಿಕದಲ್ಲಿರುವಂಥ ಲಾಭಸ್ಥಾನದಲ್ಲಿರುವಂಥ ಬುಧನು ನಿಮಗೆ ಲಾಭವನ್ನು, ಯಶವನ್ನು, ಕೀರ್ತಿಯನ್ನು ಕೊಡ್ತಾನೆ. ಯಾರ್ಯಾರು ಮಕರ ರಾಶಿಯವರು ಈ ಸಣ್ಣ ಪುಟ್ಟ ವ್ಯಾಪಾರ ಅಥವಾ ಚಿಲ್ಲರೆ ವ್ಯಾಪಾರಗಳು ನಡೆಸೋರು, ಮಾರ್ಕೆಟಿಂಗ್ ಮಾಡೋರು, ಸೇಲ್ಸ್ ಫೀಲ್ಡಲ್ಲಿರೋರು ಅಥವಾ ಫೈನಾನ್ಸು, ಇನ್ಶೂರೆನ್ಸು, ಮಾರ್ಕೆಟಿಂಗ್ ಮುಂತಾದ ಈ ವೃತ್ತಿಗಳನ್ನು ಮಾಡುವಂಥವ್ರು ಅಥವಾ ಯಾವುದೇ ರೀತಿಯ ಸಾಫ್ಟ್ವೇರ್ ತಂತ್ರಜ್ಞಾನ ಇರಲಿ ಅಥವಾ ಎಲೆಕ್ಟ್ರಾನಿಕ್ ಮೀಡಿಯಾಗಳಿಗೆ ಸಂಬಂಧಪಟ್ಟ ಕೆಲಸ ಕಾರ್ಯಗಳಲ್ಲಿ ಕಲಾವಿದರು ಅಥವಾ ಬೇರೆ ಬೇರೆ ರೀತಿಯ ಸಾಮಾಜಿಕ ಜಾಲತಾಣ ಮಾಧ್ಯಮದಲ್ಲಿ ಕೆಲಸ ಮಾಡೋರು ಇರ್ಬೋದು. ಹೆಚ್ಚಿನವರಿಗೆ ಆ ಬುಧನ ಲಾಭಸ್ಥಾನದ ಅನುಗ್ರಹ ನಿಮಗೆ ಲಾಭದಾಯಕವಾಗಿ ಪರಿಣಾಮ ಆಗುತ್ತೆ. ಹಿಂದೆ ಮಾಡಿದ ಪ್ರಯತ್ನಗಳಿಗೆ ಅವಕಾಶ ಸಿಗೋದಾಗಲಿ, ಹಿಂದೆ ನಿಮಗೆ ಮಿಸ್ ಆದ ಚಾನ್ಸ್ ಈಗ ಮತ್ತೆ ಸಿಗೋದಾಗಲಿ, ಅಥವಾ ಹಿಂದೆ ನೀವು ಮಾಡಿದ ಪ್ರಯತ್ನದ ಫಲ ಈಗ ರಿಸಲ್ಟ್ಗಳು ಅಥವಾ ಇಂಟರ್ವ್ಯೂ ರಿಸಲ್ಟ್ಗಳು ಈಗ ಬಂದು ನೀವು ಅದರಲ್ಲಿ ಸಿಲೆಕ್ಟ್ ಆಗುವಂಥದ್ದು ಮುಂತಾದ ಹಲವಾರು ಉತ್ತಮ ಫಲಗಳು ಬುಧನ ಅನುಗ್ರಹದಿಂದ ಮಕರ ರಾಶಿಯವರಿಗೆ ಈ ನವೆಂಬರ್ ತಿಂಗಳಲ್ಲಿ ಬರಲಿದೆ. ಹಾಗಾಗಿ ತುಂಬ ಒಂದು ಆಶಾವಾದಿಗಳಾಗಿದ್ದುಕೊಂಡ್ರೆ ಆ ಒಂದು ಆಶೆ ಅಥವಾ ನಿಮ್ಮ ಒಂದು ಇಷ್ಟಾರ್ಥಗಳು ನೆರವೇರುವಂಥ ಒಂದು ಅವಕಾಶನ ಬುಧನು ನಿಮಗೆ ಈ ತಿಂಗಳಲ್ಲಿ ಕೊಡಲಿದ್ದಾನೆ. ಬುಧನ ಅವಕಾಶ ಬಹಳ ಒಂದು ಉತ್ತಮವಾಗಿರುತ್ತೆ. ಅದೇ ರೀತಿ ಗುರುವಿನ ಅನುಗ್ರಹ ಗಮನಿಸಿದಾಗ ಗುರು ಬಲ ನಿಮಗೆ ಈಗ ಚೆನ್ನಾಗಿ ಇದೆ. ಗುರುಬಲ ಇರುವಂಥ ವರ್ಷ ವರ್ಷ ಪೂರ್ತಿ ಗುರುಬಲ ಇದ್ದೇ ಇರುತ್ತೆ. ಆದರೆ ಗುರುವಿಗಾಗಿ ವಕ್ರಗತಿ ಬಂದಿರೋ ಕಾರಣ ಕೆಲವೊಮ್ಮೆ ಸ್ವಲ್ಪ ಸಣ್ಣ ಪುಟ್ಟ ನಿಧಾನಗತಿ ಆಗ್ಬೋದು, ಸಣ್ಣ ಪುಟ್ಟ ಹಿನ್ನಡೆಗಳು ಆಗ್ಬೋದಾಗಿದೆ. ಆಗ ಒಟ್ಟಿನಲ್ಲಿ ಗುರುವಿನ ಬಲ ನಿಮಗೆ ಇದ್ದೇ ಇರುತ್ತೆ. ವಕ್ರಗತಿಯಲ್ಲಿರೋ ಕಾರಣ ಆ ಒಂದು ಸ್ಪೀಡ್ ಸ್ವಲ್ಪ ಕಡಿಮೆ ಆಗದೆ ಹೊರತು ಗುರುವಿನಿಂದ ನಿಮಗೆ ಯಾವುದೇ ಅಡ್ಡ ಪರಿಣಾಮಗಳು ಅಷ್ಟೇನು ಬರೋದಿಲ್ಲ. ಹೆಚ್ಚಿನ ಒಂದು ಉತ್ತಮ ಫಲಗಳನ್ನು ನಿರೀಕ್ಷೆ ಮಾಡ್ಬೋದಾಗಿದೆ. ಶುಕ್ರನ ವಿಚಾರ ಗಮನಿಸಿದಾಗ ಇದೇ ಕಾಲದಲ್ಲಿ ನಿಮಗೆ ಈಗ ಶುಕ್ರನ ಒಂದು ಚಲನೆ, ಶುಕ್ರ ನಿಮಗೆ ಅಲ್ಲಿ ಆರಂಭದಲ್ಲಿ ತಿಂಗಳ 6ನೇ ತಾರೀಕುವರೆಗೂ ಆತನು ಲಾಭಸ್ಥಾನದಲ್ಲಿಯೂ, ಆ ಬಳಿಕ ನಿಮಗೆ 7ನೇ ತಾರೀಕಿಗೆ ಶುಕ್ರನ ಪರಿವರ್ತನೆ ಆಗುತ್ತೆ. ಅಲ್ಲಿ ನಿಮಗೆ ವ್ಯಯಸ್ಥಾನದಲ್ಲೂ ಬರ್ತಾನೆ. ಆದರೆ ಎರಡೂ ಸ್ಥಾನಗಳಲ್ಲಿ ಶುಕ್ರ ನಿಮಗೆ ಏನೂ ತೊಂದರೆಯನ್ನು ಮಾಡೋದಿಲ್ಲ. ಆರಂಭದಲ್ಲಿ ಸ್ವಲ್ಪ ಉತ್ತಮ ಆದಾಯಗಳು, ಲಾಭಗಳು 6ನೇ ತಾರೀಕು ಚೆನ್ನಾಗಿ ಬರುತ್ತವೆ. ಆದರೆ 12ರ ಬಳಿಕ ಸ್ವಲ್ಪ ಖರ್ಚುಗಳು ಜಾಸ್ತಿ ಬರ್ಬೋದು. ಆ ಖರ್ಚನ್ನು ಸ್ವಲ್ಪ ಬ್ಯಾಲೆನ್ಸ್ ಮಾಡಿಕೊಳ್ಳಿ, ನಿಯಂತ್ರಣ ಮಾಡಿಕೊಳ್ಳಿ. ಅಲ್ಲಿ 7ನೇ ತಾರೀಕಿಂದ ನಿಮಗೆ ವ್ಯಯಸ್ಥಾನದಲ್ಲಿರೋ ಕಾರಣ ಕೆಲವೊಮ್ಮೆ ಖರ್ಚುಗಳನ್ನು ನೀವೇ ಸ್ವಯಂಕೃತವಾಗಿ ಖರ್ಚು ಮಾಡೋದು, ದುಂದು ವೆಚ್ಚ ಮಾಡೋದು, ದುರುಪಯೋಗ ಮಾಡೋದೆಲ್ಲ ಮಾಡ್ತೀರ. ಕೈಗೆ ಹಣ ಬಂದವರು ಚೆನ್ನಾಗಿ ಬರ್ತಾ ಇರುತ್ತೆ. ಆದರೆ ಬಂದ ಹಣವನ್ನು ನೀವು ದುಂದು ವೆಚ್ಚ ಮಾಡೋದಾಗಲಿ, ಯಾವುದೇ ಯೋಜನೆಗೆ ಅಥವಾ ನಿಮ್ಮ ಭವಿಷ್ಯಕ್ಕೆ ಅದನ್ನು ದೇವರು ಎತ್ತಿಟ್ಕೊಂಡದೆ ಎಲ್ಲವನ್ನು ಖರ್ಚು ಮಾಡೋದಾಗಲಿ, ಅಥವಾ ಇತರರನ್ನು ಮೆಚ್ಚಿಸಲಿಕ್ಕೆ ಅಥವಾ ನಿಮ್ಮ ಒಂದು ಸ್ಟೇಟಸ್ ತೋರಿಸಲಿಕ್ಕೆ ಇತ್ಯಾದಿಗಳಿಗೆಲ್ಲ ಒಂದು ಆಡಂಬರಕ್ಕಾಗೆಲ್ಲ ಖರ್ಚು ಮಾಡುವಂಥ ಸಾಧ್ಯತೆ ಇರುತ್ತೆ. ಅದನ್ನು ಸ್ವಲ್ಪ ಈ ತಿಂಗಳಲ್ಲಿ ಹಣದವನ್ನು ಖರ್ಚನ್ನು ನಿಯಂತ್ರಣ ಮಾಡಿ, ಹಣಕ್ಕೇನು ಕೊರತೆ ಇರೋದಿಲ್ಲ. ಬಂದ ಹಣದಾಗಲಿ ಅದು ನಿಮಗೆ ಪ್ರಾಪ್ತವಾಗುವಂಥ ಲಾಭವನ್ನಾಗಲಿ ಅದನ್ನು ಸಿಕ್ಕಾಪಟ್ಟೆ ಅದನ್ನು ಉಡಾಯಿಸುತ್ತೆ, ಅದನ್ನು ಮಾಡುವಂಥ ಸ್ವಲ್ಪ ನಿಯಂತ್ರಣ ಮಾಡ್ಕೋಬೇಕಾಗತ್ತೆ. ಅದರ ಹೊರತು ಶುಕ್ರ ನಿಮಗೆ ಪೂರಕವಾಗಿದ್ದಾನೆ. ಇನ್ನು ಶನಿ ಮಹಾರಾಜರು ಆಗಲೇ ಗೊತ್ತಿರುವಂತೆ ಅವರು 14ರವರೆಗೂ ವಕ್ರದಿಂದ ಇದ್ದು 15ರ ಬಳಿಕ ವಕ್ರತ್ಯಾಗವಾಗಿ ಬರ್ತಾರೆ. ಹಾಗಾಗಿ ಅವರಿಂದ ನಿಮಗೆ ಹೆಚ್ಚಿನ ತೊಂದರೆಗಳು, ಬಾಧಕಗಳು ಬರೋದಿಲ್ಲ. ಈಗ ನಿಮಗೆ ಅವರು ನಿಮ್ಮ ರಾಶಿಯಿಂದ ದೂರ ದೂರನೇ ಹೋಗ್ತಾರೆ, ಮುಂದಿನ ಮುಂದಿನ ನಕ್ಷತ್ರಕ್ಕೆ ಹೋಗ್ತಾ ಇರೋ ಕಾರಣ ನಿಮಗೆ ಅವರಿಂದ ನಿಮ್ಮ ಮೇಲೆ ನಿಮಗೆ ಏನು ಕೆಟ್ಟ ಪರಿಣಾಮಗಳಿಲ್ಲ. ಅವರು ನಿಮಗೆ ಈಗ ಒಂದು ಸಮಾಧಾನದ ರೀತಿಯಲ್ಲಿ ಪಾಠವನ್ನು ಹೇಳ್ಕೊಡ್ತಾರೆ. ಯಾವ ರೀತಿ ಒಂದು ಕೆಲವೊಮ್ಮೆ ಮಗು ತುಂಬ ರಚ್ಚೆ ಹಿಡಿದಾಗ ತಾಯಿ ಮಾತು ಹೇಳ್ತಾಳೆ, ಆಮೇಲೆ ಮಾತು ಕೇಳಿದಾಗ ಒಂದೆರಡು ಏಟನ್ನು ಹೊಡಿತಾರೆ, ಆಗ ಏಟನ್ನು ಹೊಡೆದಿರ್ಬೋದು ಶನಿ ಮಹಾರಾಜರು. ಆದರೆ ಈಗ ಅವರು ಅದೇ ತಾಯಿಯೊಂದು ಮಮತೆಯಿಂದ ನಿಮಗೆ ಒಂದು ಸಮಾಧಾನ ಕೊಡಿಸಿ ನಿಮಗೆ ಇನ್ನು ಮುಂದೆ ಬರುವಂಥ ಉತ್ತಮ ದಿನಗಳಿಗೆ ಅವರಿಗೆ ಪ್ರೇರೇಪಣೆ ಮಾಡ್ತಾ ಇರ್ತಾರೆ. ಶನಿ ಮಹಾರಾಜ ಅಂತೇಳಿ ತೊಂದರೆಗಳಿರೋದಿಲ್ಲ. ಇನ್ನು ರಾಹುವಿನ ವಿಚಾರ ಗಮನಿಸಿದಾಗ ರಾಹು ನಿಮಗೆ ಪೂರಕವಾಗಿ ಇದ್ದಾನೆ. ತೃತೀಯದಲ್ಲಿ ಇರುವಂಥ ರಾಹು ನಿಮಗೆ ನಿರಂತರವಾಗಿ ವರ್ಷ ಪೂರ್ತಿ ರಾಹುವಿನ ಅನುಗ್ರಹ ಇದ್ದೇ ಇರುತ್ತೆ. ಹಾಗಾಗಿ ರಾಹು ನಿಮಗೆ ಯಾವುದೇ ತೊಂದರೆಗಳನ್ನು ಮಾಡೋದಿಲ್ಲ. ನಿಮಗೆ ಆಕಸ್ಮಿಕ ಧನಲಾಭವನ್ನು ಕೊಡ್ತಾನೆ, ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡ್ತಾನೆ, ವ್ಯಾಪಾರ ಉದ್ಯೋಗಕ್ಕೆ ಸಹಕಾರ ಮಾಡ್ತಾನೆ. ಹೊಸದರ ಆರಂಭ ಮಾಡೋರಿಗೆ ಅದು ಈಗಾಗಲೇ ಇದ್ದಂಥ ನಿಮ್ಮ ಒಂದು ವೃತ್ತಿನ ವ್ಯಾಪಾರ ಉದ್ಯೋಗವನ್ನು ಎಕ್ಸ್ಪಾಂಡ್ ಮಾಡಲಿಕ್ಕೋ, ಅದನ್ನು ಬದಲಾವಣೆ ಮಾಡಲಿಕ್ಕೋ, ಸುಧಾರಣೆ ಮಾಡಲಿಕ್ಕೋ, ಇಂಪ್ರೂವ್ಮೆಂಟ್ ಮಾಡಲಿಕ್ಕೋ ಎಲ್ಲ ಸಹಾಯ ಮಾಡ್ತಾನೆ. ಸಾಫ್ಟ್ವೇರ್ ಕ್ಷೇತ್ರ, TV ಕ್ಷೇತ್ರ, ಅಥವಾ ಬೇರೆ ಬೇರೆ ರೀತಿಯ ಮಾಧ್ಯಮಗಳು ಅಥವಾ ಇಂಜಿನಿಯರಿಂಗ್ ಕ್ಷೇತ್ರದಲ್ಲಿ ಕೆಲಸ ಮಾಡೋರಿಗೆ ಹೊಸ ಅವಕಾಶಗಳು ಸಿಗ್ಬೋದು, ಪ್ರಮೋಷನ್ ಬಡ್ತಿಗಳು ಸಿಗ್ಬೋದು. ಈ ರೀತಿ ಹಲವಾರು ಶುಭ ಫಲಗಳನ್ನು ರಾಹು ಸಹ ನಿಮಗೆ ಈ ತಿಂಗಳಲ್ಲಿ ನೀಡಲಿದ್ದಾನೆ. ಒಟ್ಟಿನಲ್ಲಿ ಈ ತಿಂಗಳಲ್ಲಿ ನಿಮಗೆ 4 ಪ್ರಬಲವಾದ ಗ್ರಹಗಳ ಒಂದು ಬೆಂಬಲ ಇದೆ. ಜೊತೆಗೆ ಐದನೆಯದಾಗಿ ಈ ಸೂರ್ಯನ ಅನುಕೂಲ ಜೊತೆಗೆ ಚಂದ್ರನು ಸಹ ನಿಮಗೆ 16 ದಿನಗಳಲ್ಲಿ ಚಂದ್ರನ ಬೆಂಬಲ ಸಹ ಬರಲಿದೆ. ಹಾಗಾಗಿ ನೀವು ಯಾವುದೇ ರೀತಿಯ ಆತಂಕ ಭಯ ಪಡುವಂತಿಲ್ಲ. ನವೆಂಬರ್ ತಿಂಗಳು ನಿಮಗೆ ಭಾಗ್ಯದ ಬಾಗಿಲು ತೆರೆಯುವಂಥದ್ದು, ಅನೇಕ ರೀತಿಯ ಕೊಡುಗೆಗಳು ಬರುವಂಥ ತಿಂಗಳಾಗಿದೆ. ಅದಕ್ಕೆ ನಿಮ್ಮ ದೀರ್ಘಕಾಲದ ಹಲವಾರು ನೋವುಗಳು ಅಥವಾ ಬೇರೆ ನಿಮ್ಮ ಹಲವಾರು ಈ ವ್ಯಸನಗಳು, ತೊಂದರೆಗಳೆಲ್ಲ ನಿವಾರಣೆಯಾಗಿ ಈಗ ನೀವು ಸಂತಸದ ಕಡೆಗೆ, ಆ ಒಂದು ಹಳೆಯ ಕೆಟ್ಟ ದಿನಗಳನ್ನು ಮರೆತು ಈಗ ಹೊಸದರ ಕಡೆಗೆ ಹೋಗುವಂಥ ಒಂದು ಪರಿಕ್ರಮವು ಈ ಕಾರ್ತಿಕ ಮಾಸದಲ್ಲಿ ಆರಂಭ ಆಗ್ತದೆ. ಅದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇವೆಲ್ಲವೂ ಈ 8 ಗ್ರಹಗಳ ವಿಚಾರದನ್ನು ಈಗ ಗೋಚಾರದ ಗಮನಿಸಾಯಿತು. 8 ಗ್ರಹಗಳ ಗೋಚಾರ ಗಮನಿಸಿದ ಬಳಿಕ ಈಗ ಅದರಲ್ಲಿ ಪ್ರಮುಖವಾದ ದಿನದ ಗೋಚಾರಗಳ ಬರುವಂಥ ದಿನದ ಗೋಚಾರದಲ್ಲಿ ಚಂದ್ರನ ಒಂದು ಚಲನೆ ಪ್ರಮುಖವಾಗಿರುತ್ತೆ. 2 ಕಾಲ ದಿನಗಳಿಗೊಮ್ಮೆ ಒಂದು ರಾಶಿ ಪಥವನ್ನು ಬದಲಿಸ್ತಾನೆ ಚಂದ್ರನು. ಹಾಗಾಗಿ ಆ ಚಂದ್ರನ ರಾಶಿಗೆ ಅನುಗುಣವಾಗಿ ಆ ಡೇಟ್ಗಳಿಗೆ ಅನುಗುಣ ಫಲವನ್ನು ಹೇಳ್ತಾ ಇದ್ದೇನೆ. ಈ ಚಂದ್ರನ ಚಲನೆ ನಿಮಗೆ ಯಾವ ಯಾವ ಡೇಟ್ಗಳಲ್ಲಿ ಪೂರಕವಾಗಿರುತ್ತೆ ಅದನ್ನು ಮೊದಲು ಗಮನಿಸಿಕೊಳ್ಳೋಣ. ಈ ನವೆಂಬರ್ 1, 2, ನವೆಂಬರ್ 1, 2 ನಿಮಗೆ ಚಂದ್ರನು ಅಲ್ಲಿ ನಿಮಗೆ ಕರ್ಮಸ್ಥಾನದಲ್ಲಿರುವಂತಹ ಚಂದ್ರನು ಲಾಭವನ್ನು ಜಯವನ್ನು ಕೊಡ್ತಾ ಇದ್ದಾನೆ. ಹಾಗೆ ನವೆಂಬರ್ 1, 2 ನಿಮಗೆ ಪಾಲಿಗೆ ಶುಭ ದಿನ, ಇಷ್ಟಾರ್ಥ ಸಿದ್ಧಿ ಲಾಭ ವೃದ್ಧಿಯಾಗುತ್ತೆ. ದೀಪಾವಳಿಯ ಪರ್ವಕಾಲ, ದೀಪಾವಳಿ ಅಮಾವಾಸ್ಯೆ ಪಾಡ್ಯಮಿ ಕಾಲದಲ್ಲಿ ನಿಮಗೆ ವಿಶೇಷವಾಗಿ ಚಂದ್ರ ಅನುಗ್ರಹದ ಅಪರೂಪದ ಎಲ್ಲ ರಾಶಿಗಳು ಇರುವುದಿಲ್ಲ. ಅದು ಕೆಲವೊಂದು ರಾಶಿಗಳಿಗೆ ಅಷ್ಟೇ ಸಿಗುತ್ತೆ, 5 ಅಥವಾ 6 ರಾಶಿಗಳು ಸಿಗ್ಬೋದಾಗಿದೆ. ಆಗ ಅಂಥ ರಾಶಿಗಳಲ್ಲಿ ನಿಮ್ಮ ರಾಶಿಯು ಒಂದಾಗಿದೆ. ಹಾಗಾಗಿ ಅಲ್ಲಿ ಕರ್ಮಸ್ಥಾನದಲ್ಲಿ ನಿಮಗೆ ದೀಪಾವಳಿ ಪರ್ವಕಾಲ ನೆನಪಿಸಿಕೊಳ್ಳಿ ನೋಡಿ, ಒಂದೊಂದೇ ನಿಮಗೆ ಶನಿ ಕಡಿಮೆ ಆಗುವಾಗ ಒಂದೊಂದೇ ಗ್ರಹಗಳು ನಿಮಗೆ ಒಂದು ಸಾಂಕೇತಿಕವಾಗಿ ಒಳ್ಳೆಯ ಫಲವನ್ನು ಕೊಡ್ತಾ ಬರ್ತಾ ಇದ್ದಾರೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಇವೆಲ್ಲ ಒಂದು ಗಣಿತಕ್ಕೂ ಜ್ಯೋತಿರ್ಗಣಿತಕ್ಕೂ ಇದಕ್ಕೂ ಒಂದು ಲಿಂಕ್ ಇದೆ. ಆದರೆ ಅದನ್ನು ಕೆಲವೊಂದು ರೀತಿಯ ಕೆಲವರು ಬೇರೆ ಬೇರೆ ರೀತಿಯಲ್ಲಿ ಅದನ್ನು ವ್ಯಾಖ್ಯಾನ ಮಾಡ್ತಾರೆ. ಆದರೆ ಇದು ನಿಮಗೆ ಈಗ ಶನಿ ಬಿಡುಗಡೆ ಆಗುವ ಒಂದು ಶುಭ ಸೂಚನೆ ದೀಪಾವಳಿಯ ಪರ್ವಕಾಲದಲ್ಲಿ ಆಗ್ತಾಯಿದೆ. ಅದನ್ನು ಗಮನಿಸಿಕೊಳ್ಳಿ. ನವೆಂಬರ್ 1, 2 ನಿಮ್ಮ ಪಾಲಿಗೆ ಇಷ್ಟಾರ್ಥವನ್ನು ಲಾಭವನ್ನು ಕೊಡುವಂಥ ದಿನ. ಅನೇಕ ರೀತಿಯ ಶುಭ ವಾರ್ತೆಗಳನ್ನ ಕೇಳ್ತೀರಾ. ಹಿಂದೆ ಮಾಡಿದ ಎಲ್ಲ ನಿಮ್ಮ ಒಂದು ಕಷ್ಟದ ಫಲಗಳಿಗೆ ಈಗ ಅದರ ಪ್ರತಿಫಲ ಸಿಗುವಂಥದ್ದು. ನಿಮ್ಮ ಶ್ರಮಕ್ಕೆ ಹಿಂದೆ ಮಾಡಿದ ಕೆಲವು ಶ್ರಮ ವ್ಯರ್ಥ ಅಂತ ನೀವು ಭಾವಿಸಿರ್ಬೋದು, ಅಥವಾ ಹಿಂದೆ ಮಾಡಿದ ಭಕ್ತಿನೋ ಪೂಜೆನೋ ಪುನಸ್ಕಾರನೋ ಯಾವುದು ವ್ಯರ್ಥ ಆಗೋದಿಲ್ಲ ಅಥವಾ ಅದಕ್ಕೆ ಫಲ ಬರೋದಿಲ್ಲ. ಅದರ ಫಲಗಳು ಈಗ ಒಂದೊಂದಾಗಿ ದೀಪಾವಳಿಯ ಆರಂಭದಲ್ಲೇ ಬರಲಿಕ್ಕೆ ಆರಂಭ ಆಗ್ತಾಯಿದೆ. ಹಾಗಾಗಿ ಆರಂಭದಲ್ಲಿ ಚಂದ್ರನ ವಿಶೇಷವಾದ ಅನುಗ್ರಹ ನವೆಂಬರ್ 1, 2 ಬರ್ತಾಯಿದೆ. ನವೆಂಬರ್ 3, 4 ನಿಮಗೆ ಅತ್ಯಂತ ಶುಭವನ್ನು ಲಾಭವನ್ನು ಕೊಡುವಂಥ ದಿನ, ಅಪರೂಪಕ್ಕೆ ಬರುವಂಥದ್ದು. ಅಲ್ಲಿ ವಿಶೇಷವಾಗಿ ಲಾಭಸ್ಥಾನದ ಚಂದ್ರನು ನಿಮಗೆ ಹಲವಾರು ಶುಭ ಫಲವನ್ನು ಕೊಡ್ತಾನೆ. ವ್ಯಾಪಾರಿಗಳಿಗೆ, ಉದ್ಯೋಗಿಗಳಿಗೆ ಅಥವಾ ಗೃಹಿಣಿಯರು, ಮಹಿಳೆಯರಿಗೆ ಯಾರಿರ್ಬೋದು, ಎಲ್ಲರಿಗೂ ಅವರವರೊಂದು ಇಷ್ಟಾರ್ಥಗಳು, ಕೋರಿಕೆಗಳು, ಬೇಡಿಕೆಗಳು ಈಡೇರುವಂಥ ಒಂದು ಶುಭ ಫಲಗಳು ಅದು ನವೆಂಬರ್ 3, 4ರಲ್ಲಿ ಬರಲಿವೆ. ಆ ಬಳಿಕ ಬರುವಂಥ 5, 6, 7 ಆ 3 ದಿನಗಳು ಸ್ವಲ್ಪ ಚಂದ್ರನ ಬೆಂಬಲದ ಕೊರತೆ ಇರುತ್ತೆ. ಅಲ್ಲಿ ನಷ್ಟ ಭಾವದಲ್ಲಿ ಬರುವಂತಹ ಚಂದ್ರನಿಂದಾಗಿ ಕೆಲವೊಬ್ಬರಿಗೆ ಆಕಸ್ಮಿಕ ಕಾರಣಗಳಿಂದ ಹಣಕಾಸು ನಷ್ಟ ಆಗ್ಬೋದು, ಅಥವಾ ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ನಿಮ್ಮ ಅಚಾತುರ್ಯದಿಂದ ಹಣವನ್ನು ಕಳೆದುಕೊಳ್ಳೋದಾಗಲಿ, ಅಥವಾ ಈ ಆನ್ಲೈನ್ ವಂಚನೆ ಅನ್ನೋದು ನೀವು ಗಮನದಲ್ಲಿ ಇಟ್ಕೊಳ್ಬೇಕು. ಆ ಆನ್ಲೈನ್ ವಂಚನೆಗೆ ಒಳಗಾಗಿ ನೀವೇನಾದ್ರು ಹಣವನ್ನು ಕಳೆದುಕೊಳ್ಳೋದಾಗಲಿ, ಅಥವಾ ನಿಮಗೆ ಬರಬೇಕಾದ ಹಣದ ಮೊತ್ತಕ್ಕೆ ಏನಾದರೂ ತಡೆಗಳು ಬರುವಂಥದ್ದು ಇವೆಲ್ಲ ಅಥವಾ ವಿಳಂಬಗಳಾಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಹಣಕಾಸಿನ ಬಗ್ಗೆ ಎಚ್ಚರಬೇಕು. ಜೊತೆಗೆ ಮಾತಿನ ಚಕಮಕಿಗಳು ಬರ್ಬೋದು. 5, 6, 7 ಮಾತಿನ ಚಕಮಕಿ ಜೊತೆಗೆ ಏನಾದರೂ ನಿಮ್ಮ ಮೇಲೆ ಒಂದು ಆರೋಪ ಆಪಾದನೆಗಳು ಬರುವಂಥದ್ದು ಇವೆಲ್ಲ ಸಾಧ್ಯತೆ ಇರುತ್ತೆ. ಹಾಗಾಗಿ ಉದ್ಯೋಗ ಸ್ಥಳದಲ್ಲೋ, ವ್ಯಾಪಾರ ಸ್ಥಳದಲ್ಲೋ ಅಥವಾ ನಿಮ್ಮ ವೃತ್ತಿ ಸ್ಥಳದಲ್ಲೋ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕಾಗತ್ತೆ 5, 6, 7ರಲ್ಲಿ. ಅದರ ಹೊರತು ಆರೋಗ್ಯ ವಿಚಾರ ಏನು ತೊಂದರೆಗಳು ಇರುವುದಿಲ್ಲ. ಇನ್ನು 8, 9 ವಿಶೇಷವಾದ ಶುಭ ದಿನ. ನವೆಂಬರ್ 8, 9 ಇಷ್ಟಾರ್ಥ ಸಿದ್ಧಿ ಲಾಭ ವೃದ್ಧಿ ಇರುತ್ತೆ. ಅಲ್ಲಿ ವಿಶೇಷವಾಗಿ ನಿಮ್ಮ ಜನ್ಮ ರಾಶಿಯಲ್ಲಿ ಬರುವಂತಹ ಚಂದ್ರನು ನಿಮಗೆ ಆರೋಗ್ಯ ಸುಧಾರಣೆಯನ್ನು, ಮನಸ್ಸಿಗೆ ನೆಮ್ಮದಿಯನ್ನು, ಜೊತೆಗೆ ಬಂಧು ಬಾಂಧವರಲ್ಲಿ ಉತ್ತಮ ಬಾಂಧವ್ಯವನ್ನು ಕೊಡೋದಾಗಲಿ, ಶುಭ ವಾರ್ತೆಗಳನ್ನು ಕೇಳುವಂಥದ್ದು, ದೀರ್ಘಕಾಲದ ಕೆಲವು ಪ್ರಯತ್ನಗಳಿಗೀಗ ಸಫಲತೆ ಸಿಗುವಂಥದ್ದು, ದೂರದ ಬಂಧುಗಳಿಂದ ನಿಮಗೆ ಏನಾದರೂ ಶುಭ ವಾರ್ತೆಗಳು ಬರುವಂಥದ್ದು, ಇನ್ನು ಕೆಲವರಿಗೆ ವಿದೇಶ ಪ್ರಯಾಣ, ವಿದೇಶ ವಾಸ ಇದಕ್ಕೆ ಹೋಗಲಿಕ್ಕೆ ಅವಕಾಶಗಳು ಸಿಗುವಂಥದ್ದು, ಈ ರೀತಿ ಅನೇಕ ಶುಭ ಫಲಗಳನ್ನು 8, 9ರಲ್ಲಿ ನಿರೀಕ್ಷೆ ಮಾಡ್ಬೋದಾಗಿದೆ. ಆ ಬಳಿಕ 10, 11 ಸ್ವಲ್ಪ ಮಿಶ್ರ ಫಲಗಳ ದಿನ. ಈ ದಿನ ಸ್ವಲ್ಪ ಹಣಕಾಸಿನ ಕೊರತೆ ಎದುರಾಗ್ಬೋದು, ನಿಮ್ಮದೇ ತಪ್ಪಿನಿಂದ ಹಣಕಾಸಿನ ನಷ್ಟ ಆಗುವಂಥದ್ದು, ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರುಗಳು, ಅಂದರೆ ನಿಮಗೆ ಈಗಾಗಲೇ ಇದ್ದಂಥ ಆರೋಗ್ಯ ಸಮಸ್ಯೆ ಈಗ ಸ್ವಲ್ಪ ಹೆಚ್ಚಳ ಆಗ್ಬೋದು. ಉದಾಹರಣೆಗೆ ಹೊಟ್ಟೆ ನೋವು, ಬೆನ್ನು ನೋವು, ಪೈಲ್ಸ್ ಪ್ರಾಬ್ಲಮ್ ಇರ್ಬೋದು, ಅಥವಾ ಅಸ್ತಮ, ಅಲರ್ಜಿ ಮುಂತಾದ ಏನಾದರೂ ಒಂದು ಸಣ್ಣ ಪುಟ್ಟ ಸಮಸ್ಯೆಗಳು ಇದ್ದವರಿಗೆ ಅದು ನಿಮ್ಮದೇ ಒಂದು ಆಹಾರದಿಂದ ನೀರಿನಿಂದ ವ್ಯತ್ಯಾಸದಿಂದ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರುಗಳು ಬರ್ಬೋದಾಗಿದೆ. ಆರೋಗ್ಯದ ಬಗ್ಗೆ ಕಾಳಜಿ ಈ 8, 9, 10, 11ರಲ್ಲಿ ನಿಮಗೆ ಆರೋಗ್ಯದ ಕಾಳಜಿ ಬೇಕಾಗುತ್ತೆ. ಅದೇ ರೀತಿ ಯಾವುದಾದ್ರೂ ನಿಮಗೆ ಈ ಬಂಧುಗಳಿಂದ, ಮಿತ್ರರಿಂದ ಏನಾದರೂ ಒಂದು ದುಃಖದ ಒಂದು ಸೂಚನೆಗಳು ಅಥವಾ ಒಂದು ಅಪಶಕುನದ ವಾರ್ತೆಗಳು ಏನು ಬರ್ಬೋದಾಗಿದೆ. ಹಾಗಾಗಿ ಅಷ್ಟು ಪ್ರಿಯವಲ್ಲದ ವಾರ್ತೆಗಳನ್ನು ಇದನ್ನು 10, 11ರಲ್ಲಿ ಕೇಳುವಂಥ ಸಾಧ್ಯತೆ ಇರುತ್ತೆ. ಆ ಬಗ್ಗೆ ನೀವು ಮನಸ್ಸನ್ನು ಸ್ವಲ್ಪ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ಇಟ್ಕೋಬೇಕಾಗುತ್ತೆ. ಆ ಬಳಿಕ 12, 13 ನಿಮ್ಮ ಪಾಲಿಗೆ ಉತ್ತಮ ದಿನ. ನವೆಂಬರ್ 12, 13ರಲ್ಲಿ ಇಷ್ಟಾರ್ಥ ಸಿದ್ಧಿ ಲಾಭ ವೃದ್ಧಿ ಇದೆ. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಎಲ್ಲ ಮುನ್ನಡೆ. ಕೃಷಿಕರಿಗೆ ಅಥವಾ ಕೃಷಿ ಚಟುವಟಿಕೆ ಮಾಡೋರಿಗೆ, ಹೈನುಗಾರಿಕೆ, ತೋಟಗಾರಿಕೆ ಅಥವಾ ಇನ್ನೇ ರೈತಾಪಿ ವರ್ಗದವರಿಗೆ ಅವರ ಉತ್ಪನ್ನಗಳಿಗೆ ಚೆನ್ನಾಗಿ ಬೆಲೆ ಬರುತ್ತೆ, ಅಥವಾ ಅವರ ಬೆಳೆಗಳು ಈಗ ಚೆನ್ನಾಗಿ ಬಂದು ಅದರ ಮೂಲಕ ಫಸಲಿನಿಂದ ಅವರಿಗೆ ನೆಮ್ಮದಿ ಆಗುವಂಥದ್ದು. ಜೊತೆಗೆ ಅನೇಕ ರೀತಿಯ ನಿಮ್ಮ ಸಾಲಗಳು, ಋಣಭಾರಗಳು ಅದನ್ನು ತೀರಿಸಲಿಕ್ಕೆ ಅವಕಾಶಗಳು ಸಿಗುತ್ತವೆ. ಇನ್ನು ಬೇರೆ ಬೇರೆ ರೀತಿಯ ಸರ್ಕಾರದ ಉದ್ಯೋಗ, ಇನ್ನಿತರ ಕೆಲಸ ಕಾರ್ಯಗಳಿರುವ ಅವರ ಒಂದು ಉದ್ಯೋಗದಲ್ಲಿ ಪ್ರಗತಿ ಬರ್ಬೋದು. ಬಡ್ತಿನೋ, ಪ್ರಮೋಷನು ಅಥವಾ ಇಷ್ಟಪಟ್ಟಂಥ ಸ್ಥಳಗಳ ಟ್ರಾನ್ಸ್ಫರ್ ಇತ್ಯಾದಿ ಎಲ್ಲ ಸ್ಯಾಂಕ್ಷನ್ ಆಗುವಂಥದ್ದು. ಈ ರೀತಿ ಅನೇಕ ಉತ್ತಮ ಫಲಗಳನ್ನು 12, 13ರಲ್ಲಿ ನಿರೀಕ್ಷೆ ಮಾಡ್ಬೋದು ಮಕರ ರಾಶಿಯವರು. ಆ ಬಳಿಕ ನವೆಂಬರ್ 14, 15 ಸಾಮಾನ್ಯ ದಿನ ಅಂತ ಕಂಡುಬರುತ್ತೆ. 14, 15ರಲ್ಲಿ ಕೆಲವೊಂದು ವಿಚಾರದಲ್ಲಿ ಎಚ್ಚರಿಕೆ ಹೆಜ್ಜೆಬೇಕು. ಸರ್ಕಾರ ಕೆಲಸ, ಕೋರ್ಟು ಕಚೇರಿ ಕೆಲಸ ಸ್ವಲ್ಪ ಕೆಲವೊಮ್ಮೆ ನಿಮಗೆ ನಿಮ್ಮ ಮೇಲೆ ಆರೋಪಗಳು, ದೂರುಗಳು ಬರ್ಬೋದು. ಯಾವುದೇ ರೀತಿಯ ಕಾನೂನು ಭಂಗಿಸುವಂಥ ಕೆಲಸಕ್ಕೆ ಕೈ ಹಾಕುವುದಲ್ಲ, ಇದು ಯಾವುದೇ ರೀತಿಯ ನಿಯಮಗಳನ್ನು ಉಲ್ಲಂಘಿಸುವಂಥ ಕೆಲಸ ಕಾರ್ಯಗಳಿಗೆ ಕೈ ಹಾಕಿದರೆ ನಿಮಗೆ ಅದರಿಂದ ತೊಂದರೆಗಳು ಬರ್ಬೋದು. ಇನ್ನು ಕೆಲವು ನಿಮಗೆ ಸರ್ಕಾರದಿಂದ ನೋಟಿಸ್ಗಳು ಜಾರಿಯಾಗ್ಬೋದು, ಅಥವಾ ಯಾವುದೇ ರೀತಿಯ ದಂಡನೆ, ಪೆನಾಲ್ಟಿಗಳು ನಿಮ್ಮ ಮೇಲೆ ಜಾರಿಯಾಗ್ಬೋದು. ಅಂಥ ವಿಚಾರಗಳಿಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. 14, 15ರಲ್ಲಿ ಯಾವುದೇ ರೀತಿಯ ಆತುರ ನಿರ್ಧಾರ ಬೇಡ. ಮಾತಿನ ಚಕಮಕಿ, ವಿವಾದ ಇತ್ಯಾದಿಗಳನ್ನು 14, 15ರಲ್ಲಿ ಸ್ವಲ್ಪ ಅವಾಯ್ಡ್ ಮಾಡಬೇಕಾದ್ರೆ ಆ ಒಂದು ಸಣ್ಣ ಪುಟ್ಟ ವಿವಾದಗಳು ನಿಮಗೆ ದೊಡ್ಡದಾಗಿ ಅದಕ್ಕೆ ಒಂದು ಸ್ವಲ್ಪ ಹೆಚ್ಚಿನ ಬೆಲೆ ತೆರಬೇಕಾದ ಕೆಲಸಗಳು ಆಗ್ಬೋದು. ಹಾಗಾಗಿ 14, 15ರಲ್ಲಿ ಅಂಥ ವಿಚಾರ ಎಚ್ಚರಿಕೆ ಹೆಜ್ಜೆ ಬೇಕು.
ಇನ್ನು 16, 17 ಸಾಮಾನ್ಯ ದಿನ. 16, 17ರಲ್ಲಿ ಸಾಮಾನ್ಯ ದಿನ ಇರುತ್ತೆ. ಹೆಚ್ಚಿನ ಏನು ಬದಲಾವಣೆಗಳಿಲ್ಲ. ಆರೋಗ್ಯ ವಿಚಾರವಾಗಿ ಏನು ತೊಂದರೆ ಇಲ್ಲ. ಆರೋಗ್ಯ ಹಣಕಾಸು ಏನು ತೊಂದರೆ ಇಲ್ಲ. ವೈಯಕ್ತಿಕ ವಿಚಾರದಲ್ಲಿ ಎಚ್ಚರಿಕೆ ಹೆಜ್ಜೆ ಬೇಕು. ವೈಯಕ್ತಿಕ ವಿಚಾರದಲ್ಲಿ ನಿಮಗೆ ಕಿರಿಯರ ಜೊತೆಗೆ ವಾಗ್ವಾದ ಆಗೋದಾಗಲಿ, ಕಿರಿಯರಿಂದ ನಿಮಗೆ ಅಸಮಾಧಾನ ಆಗೋದಾಗಲಿ, ಅಥವಾ ಕಿರಿಯರು ನಿಮ್ಮನ್ನು ವಿರೋಧಿಸುವಂಥ ಘಟನೆಗಳು, ಇನ್ನಿತರ ಘಟನೆಗಳು ಮನೆಯಲ್ಲಿಯೂ ಅಥವಾ ವೃತ್ತಿ ಜಾಗದಲ್ಲೂ ಜರುಗಬಹುದಾಗಿದೆ. ಅದೇ ರೀತಿ ನಿಮ್ಮ ಮೇಲೆ ಏನಾದರೂ ಒಂದು ತಪ್ಪು ಅಥವಾ ಸುಳ್ಳು ಆರೋಪಗಳನ್ನು ಮಲಿಕ ಕಿರಿಯರ ಮೂಲಕ ಹೊರಿಸಿ ನಿಮಗೆ ಇನ್ನಷ್ಟು ಮನಸ್ಸಿಗೆ ಬೇಜಾರಾಗುವಂಥ ಇತ್ಯಾದಿ ಘಟನೆಗಳು ಜರುಗಬಹುದಾಗಿದೆ. ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ 16, 17ರಲ್ಲಿ ಬೇಕಾಗುತ್ತೆ. ಅದರ ಹೊರತು ಹಣಕಾಸು ಆರೋಗ್ಯಕ್ಕೆ ಸಂಬಂಧಪಟ್ಟ ಏನೂ ವ್ಯತ್ಯಾಸಗಳಿರುವುದಿಲ್ಲ. ಇನ್ನು 18, 19 ನವೆಂಬರ್ 18, 19 ನಿಮ್ಮ ಪಾಲಿಗೆ ಅತ್ಯುತ್ತಮ ಫಲ ಕೊಡುವಂಥ ಶುಭ ದಿನ. ಅನೇಕ ರೀತಿಯ ಶುಭ ಫಲಗಳು ನಿರೀಕ್ಷೆಯಲ್ಲಿರುವೆ. ವ್ಯಾಪಾರ ವೃತ್ತಿಗೆ ವ್ಯಾಪಾರ ಅಭಿವೃದ್ಧಿ, ವಿದ್ಯಾರ್ಥಿಗಳಿಗೆ ವಿದ್ಯಾ ಪ್ರಗತಿ, ಜೊತೆಗೆ ಕೆಲವೊಬ್ಬರಿಗೆ ಪ್ರಶಸ್ತಿ, ಪುರಸ್ಕಾರ, ಸ್ಕಾಲರ್ಶಿಪ್ ಅಥವಾ ಅಪೇಕ್ಷೆ ಪಟ್ಟಂಥ ಉನ್ನತ ಸ್ಥಾನಮಾನದ ಸೀಟುಗಳು ಸಿಗುವಂಥದ್ದು, ಇವೆಲ್ಲ ಅವಕಾಶಗಳು ವಿದ್ಯಾರ್ಥಿಗಳಿದೆ. ಜಾಬ್ ರಹಿತರಿಗೆ ಅಂದರೆ ಉದ್ಯೋಗ ರಹಿತರಿಗೆ, ಉದ್ಯೋಗ ಪ್ರಯತ್ನ ಪಡುವವರಿಗೆ ಉದ್ಯೋಗ ಸಿಗುವಂಥ ಅವಕಾಶ, ಅಥವಾ ಮನೆ ಕೊಡಬೇಕು, ಭೂಮಿ ಕೊಡಬೇಕು ಅನ್ನೋರಿಗೆ ಅಂಥದ್ದಕ್ಕೆ ಈಗ ಚಾಲನೆಗಳಿಗೆ ಉತ್ತಮವಾದ ಅವಕಾಶಗಳು ಸಿಗುವಂಥದ್ದು. ಈ ರೀತಿ ಹಲವಾರು ಉತ್ತಮ ಫಲಗಳನ್ನು 18, 19 ನಿರೀಕ್ಷೆ ಮಾಡ್ಬೋದು. ಆ ಬಳಿಕ ನವೆಂಬರ್ 20, 21, 22 3 ದಿನಗಳು ಅಲ್ಲಿ ಸಪ್ತಮದಲ್ಲಿರುವಂತಹ ಚಂದ್ರ, ನಿಮ್ಮ ರಾಶಿಯಿಂದ ಸಪ್ತಮದಲ್ಲಿರುವಂತಹ ಚಂದ್ರನಿಂದಾಗಿ ಅನೇಕ ರೀತಿಯ ಶುಭ ಫಲಗಳನ್ನು ನೀವು ಈ 3 ದಿನಗಳನ್ನು ನಿರೀಕ್ಷೆ ಮಾಡ್ಬೋದಾಗಿದೆ. ವೃತ್ತಿ ವ್ಯಾಪಾರ ಸಂಬಂಧ ಇರ್ಬೋದು ಅಥವಾ ವೈಯಕ್ತಿಕ ವಿಚಾರ ಇರ್ಬೋದು, ಜೊತೆಗೆ ಗಂಡ ಹೆಂಡತಿಯರ ಅಥವಾ ತಂದೆ ಮಕ್ಕಳ ಬಾಂಧವ್ಯ ಚೆನ್ನಾಗಿ ವೃದ್ಧಿಯಾಗುತ್ತೆ. ಹಿಂದೆ ಇದ್ದಂಥ ವೈಮನಸ್ಯಗಳು ಅಥವಾ ಭಿನ್ನಾಭಿಪ್ರಾಯಗಳ ನಿವಾರಣೆಯಾಗಿ ಈಗ ಸಾಮರಸ್ಯ ಮನೆಯಲ್ಲಿಯೂ ಮೂಡುತ್ತೆ. ಇನ್ನು ವ್ಯಾಪಾರ ವೃತ್ತಿ ಸ್ಥಳದಲ್ಲಿ ಸಹ ನಿಮಗೆ ನೆಮ್ಮದಿಯ ವಾತಾವರಣ, ಉದ್ಯೋಗ ಮಾಡುವಂಥವರಿಗೆ ಅವರ ಉದ್ಯೋಗ ಸ್ಥಳದಲ್ಲಿ ಸಹ ಮೇಲಾಧಿಕಾರಿಗಳಿಂದ ಪ್ರಶಂಸೆಗಳು ಬರ್ಬೋದು. ಅದು ನಿಮಗೆ ಮನಸ್ಸಿಗೆ ಸಮಾಧಾನ ಆಗುವಂಥ ಏನಾದರೂ ನಿರ್ಣಯಗಳು ಬದಲಾವಣೆಗಳು ಆಗುವಂಥದ್ದು. ಅದೇ ರೀತಿ ಸರ್ಕಾರದ ಕೆಲಸ, ಕೋರ್ಟು ಕಚೇರಿ ಕೆಲಸಗಳು ಸಹ ನಿಮಗೆ ಹೆಚ್ಚಿನ ಮುನ್ನಡೆಗಳಾಗುವಂಥದ್ದು ಮುಂತಾದ ಹಲವಾರು ಉತ್ತಮ ಫಲಗಳನ್ನು 21, 21, 20, 21, 22 3 ದಿನಗಳು ನಿರೀಕ್ಷೆ ಮಾಡಬಹುದಾಗಿದೆ. ಆ ಬಳಿಕ 23, 24 ಸ್ವಲ್ಪ ಮಿಶ್ರ ಫಲಗಳ ದಿನ. 23, 24ರಲ್ಲಿ ಕಲಾದ ವಾತಾವರಣ ಬರ್ಬೋದು. ಮಕ್ಕಳ ಜೊತೆ ಕಲಹ ಬರ್ಬೋದು, ಹೆಂಡತಿ ಜೊತೆ ಕಲಹ ಬರ್ಬೋದು, ಅಥವಾ ಬಂಧುಗಳ ಜೊತೆ ಕಲಹ ಬರ್ಬೋದಾಗಿದೆ. ಮಾತಿನ ಚಕಮಕಿ ಬರ್ಬೋದು. ಅದೇ ರೀತಿ ಫೋನ್ ಮೂಲಕ ಏನೋ ಸಂಭಾಷಣೆ ಮಾಡುವಾಗ ನೀವು ಮಾಡುವಂಥ ಪದ ಪ್ರಯೋಗಗಳಿಂದ ಇನ್ನಿತರರು ನಿಮ್ಮನ್ನು ನಿಂದಿಸೋದಾಗಲಿ, ನಿಮ್ಮನ್ನು ವಿಚಾರವಾಗಿ ಒಂದು ನೆಗೆಟಿವ್ ಆಗಿ ಕಮೆಂಟ್ ಮಾಡೋದಾಗಲಿ ಮಾಡೋದಾಗುತ್ತೆ. ಸೋಷಿಯಲ್ ಮೀಡಿಯಾದಲ್ಲಿ ಸಹ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಯಾವುದೇ ರೀತಿಯ ನೀವು ಕಮೆಂಟ್ ಮಾಡೋದಾಗಲಿ, ಪೋಸ್ಟ್ ಮಾಡೋದಾಗಲಿ ಅದರಲ್ಲಿ ಸಹ ವಿವಾದಗಳು ಸೃಷ್ಟಿಯಾಗುವಂಥದ್ದು, ನಿಮ್ಮ ಮೇಲೆ ಆರೋಪಗಳು ಬರುವಂಥದ್ದು. ಜೊತೆಗೆ ಆರೋಗ್ಯದ ಬಗ್ಗೆ ಸಹ ಗಮನ ಬೇಕು. 23, 24ರಲ್ಲಿ ಆರೋಗ್ಯ ಕೆಲವರಿಗೆ ಹದಗೆಡ್ಬೋದು. ಇನ್ನು ಕೆಲವರಿಗೆ ಇದ್ದಂಥ ದೀರ್ಘಾವಧಿಯ ಏನಾದರೂ ಕಾಯಿಲೆಗಳು, ತೊಂದರೆಗಳು ಇದ್ದಂಥವರಿಗೆ ಈ ದಿನಗಳಲ್ಲಿ ಸ್ವಲ್ಪ ಕಾಯಿಲೆ ತೊಂದರೆ ಸ್ವಲ್ಪ ಹೆಚ್ಚಳ ಆಗುವಂಥದ್ದು ಎಲ್ಲ ಸಾಧ್ಯತೆ ಇರುತ್ತೆ. ಹಾಗಾಗಿ 23, 24 ಮಾತು, ನಡವಳಿಕೆ, ಆರೋಗ್ಯ ಜೊತೆಗೆ ಯಾವ ರೀತಿಯ ಒಂದು ಸಹಿ ಒಪ್ಪಂದ ಇತ್ಯಾದಿಗಳ ಬಗ್ಗೆ ಎಚ್ಚರಿಕೆ ಬೇಕು. ಅದರಲ್ಲಿ ನಿಮಗೆ ಕಷ್ಟ ನಷ್ಟಗಳಿಗೆ ಒಳಗಾಗುವಂಥ ಸಾಧ್ಯತೆ ಸಹ ಇರುತ್ತೆ. ಆಗ ಅಷ್ಟೇನು ಉತ್ತಮವಾದ ಫಲ ಇರೋದಿಲ್ಲ. ಇನ್ನು 25, 26, 27 3 ದಿನಗಳು, 3 ದಿನಗಳಲ್ಲಿ ನಿಮಗೆ ಆರೋಗ್ಯ ಎಲ್ಲ ಉತ್ತಮ ಇರುತ್ತೆ, ವೈಯಕ್ತಿಕ ಬಾಂಧವ್ಯ ಅದೆಲ್ಲ ಚೆನ್ನಾಗಿರುತ್ತೆ. 3 ದಿನಗಳಲ್ಲಿ ಈ 25, 26, 27 ಎಂಬಂಥ 3 ದಿನಗಳಲ್ಲಿ ಹಣಕಾಸಿನ ಬಗ್ಗೆ ತುಂಬ ಎಚ್ಚರಿಕೆ ಬೇಕು. ನಿಮ್ಮದೇ ತಪ್ಪಿನಿಂದ ಹಣ ಕಳ್ಕೊಳ್ಳೋದಾಗಲಿ ಅಥವಾ ಸ್ವಯಂಕೃತವಾಗಿ ನೀವೇನಾದರೂ ಆನ್ಲೈನಲ್ಲಿ ಪೇಮೆಂಟ್ ಮಾಡಲಿಕ್ಕೆ ಹೋಗಿ ಅಲ್ಲಿ ಆ ಆನ್ಲೈನ್ ಪೇಮೆಂಟ್ಗಳಿಂದ ಅಥವಾ ಆನ್ಲೈನಲ್ಲಿ ನಿಮಗೆ ಯಾರು ಮೋಸದ ಲಿಂಕ್ಗಳನ್ನು ಕಳಿಸಿ ಅದರ ಮೂಲಕ ನೀವು ತಪ್ಪನ್ನು ಮಾಡೋದಾಗಲಿ, ಅದೇ ರೀತಿ ಹಿಂದೆ ನಿಮಗೆ ಯಾವ್ದಾದ್ರು ಹಣಗಳನ್ನು ಕೊಡಬೇಕಾಗಿದ್ದ ಹಣವು ಅವರ ಇತರರ ಮೂಲಕ ನಿಮಗೆ ಹಣ ಸಿಗದಂತೆ ಮಾಡೋದಾಗಲಿ, ಇತರ ರೀತಿ ಯಾವುದೇ ರೀತಿಯ ಒಂದು ಮೂರನೇ ವ್ಯಕ್ತಿಗಳ ಪ್ರವೇಶದಿಂದ ಅಥವಾ ನಿಮ್ಮದೇ ತಪ್ಪಿನಿಂದ ನೀವು ಹಣದ ವಿಚಾರವಾಗಿ ಒಂದು ವಿವಾದಕ್ಕೆ ಸಿಲುಕೊಳ್ಳೋದಾಗಲಿ ಅಥವಾ ಬರಬೇಕಾದ ಹಣ ನಿಮಗೆ ಅದು ಕೈ ತಪ್ಪಿ ಹೋಗುವಂಥದ್ದೆಲ್ಲ ಆಗುತ್ತೆ, ಅಥವಾ ಕೈಗೆ ಬಂದದ್ದು ಬಾಯಿಗೆ ಬರಲಿಲ್ಲ ಅನ್ನುವಂಥ ಸ್ಥಿತಿಗಳು ಈ 3 ದಿನಗಳು 25, 26, 27 ಜರಬಹುದು. ಹಾಗಾಗಿ ಹಣಕಾಸಿನ ವಿಚಾರ ತುಂಬ ಎಚ್ಚರಿಕೆ ಬೇಕು. ಯಾವುದೇ ರೀತಿಯ ಸಹಿ ಒಪ್ಪಂದ ಮಾಡೋದಾಗಲಿ, ಅಗ್ರಿಮೆಂಟ್ ಮಾಡೋದಾಗಲಿ ಅಥವಾ ಯಾರಿಗಾದರೂ ಹಣ ಕೊಡೋದು ತುಂಬ ದೊಡ್ಡ ಮೊತ್ತದ ಹಣ ಕೊಡೋದಾಗಲಿ ಪಡೆಯೋದಾಗಲಿ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಚ್ಚು ಬೇಕಾಗುತ್ತೆ. ಇವೆಲ್ಲವೂ ಹಣಕಾಸಿನ ಬಗ್ಗೆ ಅಷ್ಟೇ. ಮೂರು ದಿನಗಳು. ಆರೋಗ್ಯ ಮತ್ತು ದಿನನಿತ್ಯದ ವಿಚಾರ, ವೈಯಕ್ತಿಕ ವಿಚಾರ ತೊಂದರೆಗಳಿರೋದಿಲ್ಲ. ಇನ್ನು 28, 29, 30 3 ದಿನಗಳು, ಅಂದರೆ ಕೊನೆಯ 3 ದಿನಗಳು 28, 29, 30 ನವೆಂಬರ್ನ ಕೊನೆಯ 3 ದಿನಗಳು ನಿಮಗೆ ಅತ್ಯಂತ ಶುಭ ಫಲವನ್ನು ಕೊಡುವಂಥ ದಿನಗಳಾಗಿವೆ. ವಿಶೇಷವಾಗಿ ಲಾಭ ಆದಾಯ ಹೆಚ್ಚಳಾಗುತ್ತೆ, ಮನಸ್ಸಿಗೆ ನೆಮ್ಮದಿ, ಆರೋಗ್ಯದ ವಿರುದ್ಧ ಶರೀರದ ಆರೋಗ್ಯ ಚೆನ್ನಾಗಾಗುತ್ತೆ, ವ್ಯಾಪಾರಿಗಳಿಗೆ ವ್ಯಾಪಾರ ಪ್ರಗತಿ ಆಗುತ್ತೆ, ಸರ್ಕಾರದ ಕೆಲಸ, ಕೋರ್ಟ್ ಕಚೇರಿ ಕೆಲಸ ನಿಮಗೆ ಮುನ್ನಡೆ ಆಗುವಂಥದ್ದು. ಇನ್ನು ಹಿಂದೆ ನೀವು ಏನೋ ಕಂಡಿದ್ದ ಯಾರಾದರೂ ಕನಸುಗಳು, ದೀರ್ಘಾವಧಿಯ ಕನಸುಗಳು ನನಸಾಗುವಂಥದ್ದು. ಉದಾಹರಣೆಗೆ ಉದ್ಯೋಗ ಸಿಗುವಂಥದ್ದು, ಮದುವೆ ಆಗುವಂಥದ್ದು, ಅಥವಾ ವ್ಯಾಪಾರ ಆರಂಭಿಸಲಿಕ್ಕೋ, ಅಥವಾ ಇನ್ನೇನಾದರೂ ವಿದೇಶಕ್ಕೆ ಹೋಗಲಿಕ್ಕೋ, ಅಥವಾ ಇನ್ನಾದ್ರು ನಿಮಗೆ ದೀರ್ಘಾವಧಿ ಏನಾದರೂ ಯಾತ್ರೆ ಪ್ರಯಾಣ ಹೋಗುವಂಥದ್ದು ಮುಂತಾದ ಅನೇಕ ರೀತಿಯ ದೀರ್ಘಾವಧಿಯ ಕನಸುಗಳು ನನಸಾಗಲಿಕ್ಕೆ ಈ 3 ದಿನಗಳು 28, 29 ಮತ್ತು 30 ಈ 3 ದಿನಗಳು ನಿಮಗೆ ಸಹಕಾರಿ ಆಗಲಿವೆ. ಹಾಗಾಗಿ ಈ ಒಂದು ನವೆಂಬರ್ ತಿಂಗಳಲ್ಲಿ ವಿಶೇಷವಾಗಿ ನಿಮಗೆ ಚತುರ್ಗ್ರಹಗಳ ವಿಶೇಷವಾದ ಬೆಂಬಲ, ಅಪರೂಪಕ್ಕೆ ಸಿಗುವಂಥ ರವಿಯ ಒಂದು ಕರ್ಮ ಮತ್ತು ಲಾಭಸ್ಥಾನದ ಬೆಂಬಲ, ಅನೇಕ ರೀತಿಯ ಚಂದ್ರನು ಸಹ ನಿಮಗೆ 16 ದಿನಗಳು ಕೊಡುವಂಥ ವಿಶೇಷವಾದ ಅನುಗ್ರಹ ಇವೆಲ್ಲ ನಿಮಗೆ ಸಹಕಾರಿ ಆಗಲಿವೆ. ಶನಿ ಮಹಾರಾಜರು ಸಹ ನಿಮಗೆ ಅವರ ಒಂದು ಈಗ ಪರೀಕ್ಷಾ ವೇಗವನ್ನು ಕಡಿಮೆ ಮಾಡಿದ್ದಾರೆ. ಆಶೀರ್ವಾದ ಪೂರ್ವಕ ನಿಮಗೆ ಒಂದೊಂದೇ ಹಂತದಲ್ಲಿ ಉತ್ತಮ ಫಲವನ್ನು ಕೊಡ್ತಾ ಬರ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಮಕರ ರಾಶಿಯವರು ಈ ನವೆಂಬರ್ ತಿಂಗಳನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇನ್ನು ಈ ತಿಂಗಳಲ್ಲಿ ವಿಶೇಷವಾಗಿ ನಿಮಗೆ ಬಳಸುವಂಥ ಬಣ್ಣಗಳು ಆರೆಂಜ್ ಅಥವಾ ಕೇಸರಿ ಬಣ್ಣವನ್ನು ನೀವು ತಿಂಗಳ ಪೂರ್ತಿ ಬಳಸ್ಕೊಳ್ಬೋದು. ಆರೆಂಜ್ ಅಥವಾ ಕೇಸರಿ ಬಣ್ಣ ತಿಂಗಳ ಪೂರ್ತಿ ಬಳಸ್ಕೊಳ್ಬೋದು. ಗ್ರೀನ್ ಅಥವಾ ಹಸಿರು ಬಣ್ಣವನ್ನು ತಿಂಗಳ ಪೂರ್ತಿ ಬಳಸ್ಕೊಳ್ಬೋದು. ವೈಟ್ ಅಥವಾ ಬಿಳೆ ಬಣ್ಣ ತಿಂಗಳ ಪೂರ್ತಿ ಬಳಸುವಂಥದ್ದು. ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣವನ್ನು ಬಳಸ್ಕೊಳ್ಬೋದು. ಆರೆಂಜ್, ಗ್ರೀನ್, ವೈಟ್ ಮಿಕ್ಸ್ ಬಣ್ಣವನ್ನು ಬಳಸ್ಕೊಳ್ಳಿ. ಅದೇ ರೀತಿ ಸಂಖ್ಯೆಗಳು 1 5 6 7 1 5 6 7 ಎಂಬಂಥ ಸಂಖ್ಯೆಗಳನ್ನು ಈ ಮಾಸ ಪೂರ್ತಿ ಬಳಸ್ಕೊಳ್ಬೋದಾಗಿದೆ. ಆಗಾಗಲೇ ಹೇಳಿದ್ದೇನೆ ಚಂದ್ರನ ಅನುಗ್ರಹವಂಥ ದಿನಗಳು ಅಂತ. ಚಂದ್ರನ ಅನುಗ್ರಹವಂಥ 15 17 16 ದಿನಗಳನ್ನ ಪ್ರತ್ಯೇಕವಾಗಿ ಹೇಳಿದ್ದೇನೆ. ಆ ದಿನಗಳಲ್ಲಿ ನೀವು ಸ್ನೋ ಅಥವಾ ಹಿಮದ ಬಣ್ಣ ಮತ್ತು ಸಂಖ್ಯೆ 2 ಬಳಸ್ಬೋದು. ಸ್ನೋ ಅಥವಾ ಹಿಮದ ಬಣ್ಣ ಜೊತೆಗೆ ಸಂಖ್ಯೆ 2 ನಂಬರ್ 2 ಆ ದಿನ ಚಂದ್ರನ ಅನುಗ್ರಹ ಇರುವಂಥ ಡೇಟ್ಗಳಲ್ಲಿ ಬಳಸ್ಕೊಳ್ಬೋದಾಗಿದೆ. ಇನ್ನು ಆಗಲೇ ನಿಮಗೆ ಗೊತ್ತಿರುವಂತೆ ನಿಮಗೆ 2-3 ಗ್ರಹಗಳು ವಿರುದ್ಧವಾಗಿರುತ್ತೆ. ಉದಾಹರಣೆಗೆ ಕುಜ, ಕೇತು, ಶನಿ ಗ್ರಹಗಳು ವಿರುದ್ಧವಾಗಿರೋ ಕಾರಣ ನೀವು ಅಂಥ ಒಂದು ದೋಷ ನಿವಾರಣೆಗೆ ವಿಶೇಷವಾಗಿ ಏನು ಮಾಡೋದು ಅಂದರೆ ಗಣೇಶ, ದೇವಿ ಅಥವಾ ನರಸಿಂಹಸ್ವಾಮಿ, ಸುಬ್ರಹ್ಮಣ್ಯ ಸ್ವಾಮಿ ಅಥವಾ ನಿಮ್ಮ ಇಷ್ಟ ದೇವತೆ, ಕುಲ ದೇವತೆಗಳನ್ನು ಪ್ರಾರ್ಥನೆ ಮಾಡಿಕೊಳ್ಳಿ. ಇನ್ನು ವಿಶೇಷವಾಗಿ ಈ ಸಿಗುವಂಥ ಒಂದು ಕಾರ್ತಿಕ ಮಾಸ ಬರ್ತಾಯಿದೆ. ಕಾರ್ತಿಕ ಮಾಸದಲ್ಲಿ ವಿಶೇಷವಾಗಿ ನೀವು ಬರುವಂಥ ಸೋಮವಾರದ, ಉದಾಹರಣೆಗೆ 4ನೇ ತಾರೀಕಿಗೆ ಸೋಮವಾರ ಬರ್ತಾಯಿದೆ, 11ನೇ ತಾರೀಕಿಗೆ ಸೋಮವಾರ ಬರ್ತಾಯಿದೆ, 18ಕ್ಕೆ 25ಕ್ಕೆಲ್ಲ ಸೋಮವಾರಗಳು, ಕಾರ್ತಿಕ ಸೋಮವಾರಗಳು ಬರ್ತಾ ಇರ್ತವೆ. ಹಾಗಾಗಿ ಕಾರ್ತಿಕ ಸೋಮವಾರ ಬರುವಂಥ ದಿನಗಳಲ್ಲಿ ವಿಶೇಷವಾಗಿ ಶಿವನ ಆಲಯಗಳ ಸಂದರ್ಶನ, ಶಿವನಿಗೆ ದೀಪ ಆರಾಧನೆಗೆ ಎಣ್ಣೆಯನ್ನು ಕೊಡುವಂಥದ್ದು, ರುದ್ರಾಭಿಷೇಕಕ್ಕೆ ಎಣ್ಣೆಯನ್ನು ಕೊಡುವಂಥದ್ದು, ಶಿವನ ದೇವಗಳಲ್ಲಿ ಅಲ್ಲಲ್ಲಿ ದೀಪೋತ್ಸವಗಳು ಆಗ್ತಾ ಇರ್ತವೆ, ಕಾರ್ತಿಕ ದೀಪೋತ್ಸವ. ಅಂಥ ದೀಪೋತ್ಸವಗಳಲ್ಲಿ ನೀವು ಭಾಗಿಯಾಗಿ ಅಲ್ಲಿ ಒಂದು ಸ್ವಯಂ ಸೇವಕರಾಗಿ ದೀಪವನ್ನು ಹಚ್ಚುವುದಾಗಲಿ, ದೀಪವನ್ನು ಅಲ್ಲಿ ದೇವಾಲಯದ ಈ ರೀತಿ ಶುದ್ಧಿ ಕಾರ್ಯಗಳಿಗೆ ಇತ್ಯಾದಿಗಳಿಗೆ ಸಹಕಾರ ಕೊಡುವಂಥದ್ದು ಮುಂತಾದ ಒಂದು ಸೇವಾ ಕಾರ್ಯಗಳನ್ನು ಶಿವನ ಕ್ಷೇತ್ರದಲ್ಲಿ ಮಾಡೋದ್ರಿಂದ ನಿಮಗೆ ಆ ಒಂದು ವಿಶೇಷವಾದ ಅನುಗ್ರಹಗಳು ಶಿವನಿಂದ ಆಗುತ್ತೆ. ಅದೇ ರೀತಿ ಈ ಕಾರ್ತಿಕ ಮಾಸದಲ್ಲಿ ಬರುವಂಥ ವಿಶೇಷ ಕ್ಷೇತ್ರಗಳ ಸಂದರ್ಶನ, ಯಾತ್ರೆ ಮಾಡೋದು ಅಥವಾ ಇನ್ನಿತರ ಪುಣ್ಯ ಕ್ಷೇತ್ರಗಳಲ್ಲಿ ನದಿ ಸ್ನಾನಗಳನ್ನು ಮಾಡೋದಾಗಲಿ ಅಥವಾ ಇನ್ನಿತರ ನಿಮ್ಮ ಮನೆ ವಠಾರದಲ್ಲೂ ಸಹ ದೀಪವನ್ನು ಬೆಳಗಿಸುವಂಥದ್ದು ಮುಂತಾದ ಶುಭ ಕಾರ್ಯಗಳನ್ನು ಮಾಡೋದ್ರಿಂದ ಈ ಕಾರ್ತಿಕ ಮಾಸದ ಒಂದು ಶುಭ ಶಕುನದಿಂದ ನಿಮ್ಮ ಒಂದು ಶನಿ ಪೀಡೆಗಳ ನಿವಾರಣೆಗೆ ಅನೇಕ ರೀತಿಯ ಉತ್ತಮ ಫಲಗಳು ಮಕರ ರಾಶಿಯವರಿಗೆ ಈ ತಿಂಗಳಲ್ಲಿ ಸಿದ್ಧಿಯಾಗಲಿವೆ. ಇವೆಲ್ಲವನ್ನೂ ನೀವು ತನು ಮನ ಧನದ ಒಂದು ಉತ್ತಮವಾದ ಸೌಲಭ್ಯಗಳನ್ನು ಈ ತಿಂಗಳಲ್ಲಿ ಪಡೆಯಲಿದ್ದೀರಾ. ಆ ಭಗವತ್ ಕೃಪೆಯಿಂದ ನವಗ್ರಹಗಳ ಆಶೀರ್ವಾದ ತಮಗೆಲ್ಲರಿಗೂ ಈ ನವೆಂಬರ್ ತಿಂಗಳು ಸುಖದಾಯಕವೂ ಸೌಭಾಗ್ಯದಾಯಕವೂ ಸಿದ್ಧಿಯಾಗಲಿ. ತಮ್ಮೆಲ್ಲರ ನಿರಂತರ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಸಬ್ಸ್ಕ್ರೈಬ್ ಪ್ರೋತ್ಸಾಹಿಸಿ. ಸರ್ವೇಶಾನಾಂ ಸನ್ಮಂಗಲಾನಿ ಭವಂತು.